ಅಂತ నేడు ఉరికాడ తేలాడినారో, నేడు ఉరికాడ తేలాడినారో.
అర్ధరాత్రిలో చేత పట్టిన స్వాతంత్రం ఎవరికి వస్తే,
ఇది శృంగారం ఎవరికిరన్నా?
అర్ధరాత్రిలో నా చేత పట్టిన స్వాతంత్రం ఎవరికి వస్తే, సిరి సంపదలు ఎవరికి తెచ్చే, సిరి సంపదలు.
కాపుల ఎవరికి కన్నీళ్లు తుడిచేదెవరు? ఈ రోగాలు తీరేదెవడు? నోట్ల ముందుకు వింటే, నోట్ల ముందుకు వింటే, ఈ గుర్తు తెలుసుకోరన్నా, నీ బతుకు మార్చుకో.
ಎಲ್ಲ ನಮ್ಮ ಮೇಲೆ ಡಿಮ್ಯಾಂಡ್ ಮಾಡ್ತಾರೆ. ಅದು ನಮ್ಗೆ ಸ್ಟ್ರೈಕ್ ಹೋಗಕ್ಕೆ ನಮ್ ಸ್ವತಂತ್ರವಾಗಿ ನಮ್ಮನ್ ಬಿಡಲ್ಲ, ನೀವು ಅಡುಗೆ ಮಾಡ್ಬಿಟ್ಟೆ ಹೋಗ್ಬೇಕು ಅಂತಾರೆ. ನಾವ್ ಇಪ್ಪತ್ನಾಲ್ಕು ವರ್ಷದಿಂದ ದುಡ್ದು ಮೂರ್ ಸಾವಿರದ ಏಳ್ನೂರ್ಗೆ ದುಡಿತಾ ಇದ್ದೀವಿ. ನಮ್ಗೆ ಯಾವ ತರದ್ದು ನಿವೃತ್ತಿ ವೇತನ ಇಲ್ಲ, ಇಡಗಂಟು ಇಲ್ಲ. ನಾವು ನಿವೃತ್ತಿ ಆದ್ರೆ ಅರವತ್ತು ವರ್ಷಕ್ಕೆ ಮನೆ ಕಳಿಸ್ತಾ ಇದ್ದಾರೆ. ನಮ್ಗೇನು ಒಂದ್ ರೂಪಾಯಿ ಸಹಾಯ ಇಲ್ಲ, ಏನು ಇಲ್ಲ. ನಾವು ಮೂರ್ ಸಾವಿರದ ಏಳ್ನೂರ್ಗೆ ದುಡ್ದು ದುಡಿತಾ ಇದ್ದೀವಿ.
ನಾಲ್ಕೈದು ತಿಂಗಳಿಗೊಮ್ಮೆ ಕೊಡ್ತಾರೆ. ಅದು ಕೂಡ ಅವರಿಗೆ ಭದ್ರತೆ ಇಲ್ಲ, ನೌಕರರ ಭದ್ರತೆ ಇಲ್ಲ. ಆದ್ರಿಂದ ಅವ್ರು ಕಾಯಂ ಆಗಿ ಅವರಿಗೆ ಸರ್ಕಾರಿ ನೌಕರರೆಂದು ಗುರುತಿಸಬೇಕಂತ ಅವರು ಕೂಡ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅವರು ಕೂಡ ಏನು ನಮ್ಮ ಹೋರಾಟದ ಪರವಾಗಿ ಕೂಡ ಅವರಿಗೆ ಅವರ ಏನು ಒಂದು ಬೇಡಿಕೆಗಳಿಗೆ ನಾವು ಸ್ಪಂದಿಸುತ್ತಾ ಅವರ ಬೇಡಿಕೆಗಳು ಈಡೇರಬೇಕಂತ ನಮಗೆ ಈ ಕಾರ್ಮಿಕರ ಪರವಾಗಿ ಏನು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅವರು ಕೂಡ ಈ ಹೋರಾಟಕ್ಕೆ ಬಂದದ್ದಕ್ಕೆ ಅವರು ಕೂಡ ಧನ್ಯವಾದಗಳು.
ಬೇಕು ಕುತ್ಕೋಬೇಕು ಲಾಸ್ಟ್ ಅಲ್ಲಿ. ಇಲ್ಲಿ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಅಕ್ಕ ತಂಗಿಯರು ಕುತ್ಕೋಬೇಕು. ದಯವಿಟ್ಟು ಕುತ್ಕೊಳ್ಳಮ್ಮ. ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ, ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ, ರೈತ ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ರೈತ ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ, ಮಹಿಳೆಯರ ಹೋರಾಟ ಯಶಸ್ವಿಯಾಗಲಿ, ರೈತ ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ, ರೈತ ಕಾರ್ಮಿಕರ ಹೋರಾಟ.
ನಮ್ಮನ್ನು ಅರೆಸ್ಟ್ ಮಾಡಕ್ಕೆ ಪೊಲೀಸರು ಬಂದಿದ್ದಾರೆ. ಇಲ್ಲ, ಅವ್ರ ಗಟ್ಟಿನ ನಾವು ಗಟ್ಟಿನ ಇವತ್ತು ತೋರಿಸಬೇಕು. ಜಿಂದಾಬಾದ್, ಜಿಂದಾಬಾದ್. ಇವತ್ತು ಸಂಘಟನೆಗಳು ಇವತ್ತು ನಮ್ಗೆ.
ಬೆಂಬಲ ಕೊಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ
ಆತ್ಮೀಯ ಸಂಘಟನೆ ಇವತ್ತು ಸರ್ಕಾರಿಸಬೇಕು ಹೇಳಿದ್ದಾರೆ. ಅವರಿಗೆ ಬಂದಾಗೆಲ್ಲ ಸಹಕರಿಸಿದಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮನ್ನ ಆಲ್ರೆಡಿ ಸಾಂಕೇತಿಕವಾಗಿ ನಾವು ಅರೆಸ್ಟ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲಾದ್ರೂ ಸೈಡಿಗೆ ಬನ್ನಿ. ಇದೇ ತರ ಬಿಡುಗಡೆ ಮಾಡ್ತಾ ಇದ್ದೀವಿ. ಸಿ I T U Zindabad.